ಸಿದ್ದರಾಮಯ್ಯರೇ ಪೂರ್ಣಾವಧಿ ಸಿಎಂ ಅಂತ ಮೈಸೂರಿನಲ್ಲಿ ಸಚಿವ ಕೆ.ಎಚ್.ಮುನಿಯಪ್ಪ ಹೇಳಿಕೆ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮುಡಾ ಹಗರಣ ಸಣ್ಣ ವಿಚಾರ. ಮುಡಾದಲ್ಲಿ ಮೂರು ಪಕ್ಷಗಳು ಆಡಳಿತ ನಡೆಸಿದೆ. ಬಿಜೆಪಿ ಸಿದ್ದರಾಮಯ್ಯ ವಿರುದ್ಧ ಕುತಂತ್ರ ಮಾಡ್ತಾ ಇದೆ. ಬಿಜೆಪಿ ನಾಯಕರ ಕುತಂತ್ರಕ್ಕೆ ಜಗ್ಗಲ್ಲ ಬಗ್ಗಲ್ಲ, ನಾವು ಕೂಡ ಹೋರಾಟ ಮಾಡ್ತೇವೆ. ಸಿಎಂ ಅಧಿಕಾರ ಹಂಚಿಕೆ ವಿಚಾರ ಯಾವುದೇ ಶೇರಿಂಗ್ ಇಲ್ಲ, ಏನಿಲ್ಲ. ಇಂಥ ವಿಚಾರಗಳು ಚರ್ಚೆಯೇ ಆಗಿಲ್ಲ. ಸಿದ್ದರಾಮಯ್ಯರೇ ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿತಾರೆ ಎಂದರು.
ಇದೆಲ್ಲ ಸಣ್ಣ ವಿಷಯಗಳಿಗೆ ರಾಜೀನಾಮೆ ಕೇಳೋದು ಸರಿಯಲ್ಲ. ಯಾಕಂದರೆ ನೂರ ಮೂವತ್ತಾರು ಜನವನ್ನು ಪಡೆದು ಒಂದು ಸುಭದ್ರವಾದ ಸರ್ಕಾರವನ್ನು ಮಾಡೋದಕ್ಕೆ ಕಾಂಗ್ರೆಸ್ಗೆ ಅಧಿಕಾರ ಕೊಟ್ಟಿದ್ದಾರೆ ಜನ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯುತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಒಟ್ಟಾಗಿ ಜೊತೆಯಲ್ಲಿ ನಿಂತು, ನಾವೆಲ್ಲ ಅವ್ರ ಜೊತೆಯಲ್ಲಿ ನಿಂತಿದ್ದೀವಿ. ನೂರ ಮೂವತ್ತಾರು ಜನ ಅವ್ರ ಜೊತೆಯಲ್ಲಿ ಇದ್ದೇವೆ. ಇದು ಕೇವಲ ಇದನ್ನು ಬಿ ಜೆ ಪಿ ಆಡಳಿತ ಮಾಡಿದೆ, ಮೂಡ ಜನತಾದಳ ಆಡಳಿತ ಮಾಡಿದೆ, ಕಾಂಗ್ರೆಸ್ ಕೂಡ ಮಾಡಿದೆ. ಅದಕ್ಕೆ ಜೆ ಟಿ ದೇವೇಗೌಡರು ಇವತ್ತು ಹೇಳೋದನ್ನು ಸ್ವಾಗತ ಮಾಡ್ತೀವಿ. ಯಾಕಂದರೆ ಇವೆಲ್ಲ ಸೈಟ್ ಕೊಡೋದು ಬಿಡೋದು ಸಾಮಾನ್ಯ ಜನರಿಗೆ ಸಹಜವಾದದ್ದು. ಇದು ಇಶ್ಯೂನೇ ಅಲ್ಲ. ಇದು ರಾಜಕೀಯವಾಗಿ ಕುತಂತ್ರ ಮಾಡಿ ಬಿ ಜೆ ಪಿಯವರು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇವತ್ತು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕಂತ ಅವ್ರು ಪ್ಲ್ಯಾನ್ ಮಾಡಿದ್ದಾರೆ. ಅದಕ್ಕೆ ನಾವು ಬಗ್ಗೋದಿಲ್ಲ, ಅವರೇ ಮುಂದುವರಿತಾರೆ. ನಾವು ಕೋರ್ಟಲ್ಲಿ ಇದನ್ನು ಫೈಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ. ಯಾವ ಶೇರಿಂಗು ಇಲ್ಲ ರೀ, ಅವರೇ ಮುಖ್ಯಮಂತ್ರಿ ಇರ್ತಾರೆ ನಡ್ರಿ. ಸಿದ್ದರಾಮಯ್ಯನವರೇ ಕಂಟಿನ್ಯೂಸ್ ಆಗಿ ಸಿ ಎಂ ಇರ್ತಾರೆ.